Hi hello, welcome back to our YouTube channel. ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಆರಾಮಾಗಿದ್ದೀವಿ. ಇವತ್ತು ದಿನ ಯಾವ ವಾರ? ಆದಿತ್ಯವಾರ, 23. ಇವತ್ತು ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಾನು ಮಧ್ಯಾಹ್ನದಿಂದ 1:30 ಆಗಿದೆ, ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನಾವು ಮದುವೆ ಆಗಿ 2 ವರ್ಷ ಕಂಪ್ಲೀಟ್ ಆಗಿದೆ. ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಅಲ್ಲಿ ಡೇಟ್ ಇದೆ, ನೋಡ್ಬೋದು ನೀವು. 23/2/2023, 2023ರಲ್ಲಿ ನಮ್ಮದು ಮದುವೆ ಆಗಿದ್ದು. ಇವತ್ತಿಗೆ 2 ವರ್ಷ ಕಂಪ್ಲೀಟ್ ಆಗಿದೆ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದನೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೆಳಿಗ್ಗೆಯಿಂದ ಮಾಡಲಿಕ್ಕಾಗಲಿಲ್ಲ. ಚಿಂಟುನು ಕರ್ಕೊಂಡು ಮತ್ತು ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕಾಗಿತ್ತಲ್ವ, ಅದಕ್ಕೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ತಿಂಡಿ ಎಲ್ಲ ಮಾಡಿ ಮತ್ತು ಊಟದ ಅಡುಗೆ ಎಲ್ಲ ಮಾಡಿ ಆಮೇಲೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ನಾವು ಸ್ನಾನ ಮಾಡಿ ಪಾತ್ರೆ ತೊಳೆದು ಆಮೇಲೆ ಬಟ್ಟೆನೂ ತೊಳೆದು ಎಲ್ಲ ಫುಲ್ ಕಂಪ್ಲೀಟ್ ಕೆಲಸ ಎಲ್ಲ ಮುಗ್ದಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ, ನಾನು ಒಂದು ಕೇಕ್ ಹೊರಗಡೆಯಿಂದ ತರಿಸೋದ್ಕಿಂತ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಂಗೆ ಮಾಡೋದು ಅಂತ ನಾನು ಯೂಟ್ಯೂಬಲ್ಲಿ ತುಂಬ ಸಲ ನೋಡಿ ನೋಡಿ ಸಿಂಪಲ್ಲಾಗಿ ಮಾಡೋದು ಹೇಗೆ ಅಂತ ನೋಡಿಕೊಂಡು, ಗೋಧಿ ಹಿಟ್ಟಲ್ಲಿ ಹೇಗೆ ಮಾಡೋದು ಕೇಕ್ನ ಅಂತ ಅಂದ್ಕೊಂಡು ನೋಡಿ ಆಮೇಲೆ ಈಗ ಕಲಿತು ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊಳ್ತೀನಿ. ಅದು ಚೆನ್ನಾಗಿ ಬಂದರೆ ನೀವು ಟ್ರೈ ಮಾಡಿ ನೋಡೋಣ. ನಾನು ಫಸ್ಟ್ ಟೈಮ್ ಕೇಕ್ ಮಾಡ್ತಾ ಇರೋದು. ಸೊ ಅವ್ರು ಇವತ್ತು ಕೆಲಸಕ್ಕೆ ಹೋಗಿದ್ದಾರೆ, ಅವ್ರಿಗೆ ಗೊತ್ತಿರಲಿಲ್ಲ ಅಂತೆ, ಹಾಗಾಗಿ ಅವರು ಕೆಲಸಕ್ಕೆ ಹೇಳಿಸ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಹೋಗಲೇಬೇಕಿತ್ತು, ಹಾಗಾಗಿ ಹೋದ್ರು ಅವರು. ಇಲ್ಲಾಂದರೆ ದೇವಸ್ಥಾನಕ್ಕೆ ಹೋಗಿ ಬರ್ಬೋದಿತ್ತು. ನಾವೇನು ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ, ಫಸ್ಟ್ ವರ್ಷ ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ವಿ, ಬಲೂನ್ಸ್ ಎಲ್ಲ ಕಟ್ಟಿ. ಆದ್ದರಿಂದ ಈ ವರ್ಷ ಅಷ್ಟೊಂದೇನು ಗ್ರ್ಯಾಂಡ್ ಇಲ್ಲ. ಸೊ ಸಿಂಪಲ್ಲಾಗಿ ಮನೆಯಲ್ಲೇ ಕೇಕ್ ಮಾಡಿ ಕಟ್ ಮಾಡ್ತೀವಿ. ಈಗ ಬಟ್ಟೆನೂ ತೊಳೆದು ಇಟ್ಟಿದ್ದೇನೆ. ಈಗ ಅದನ್ನು ಒಣಗಾಕಿ ಆಮೇಲೆ ಇಲ್ಲಿ ಚಿಂಟುನ ಮಲಗಿಸಿದ್ದೀನಿ.
ಚಿಂಟುನ ಮಲಗಿಸಿದ್ದೀನಿ. ಸೊ ಪಾತ್ರೆನೂ ತೊಳೆದು ಅರ್ಧಂಬರ್ಧ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ ಈ ನೀರು ತುಂಬ ದಿವಸ ಆಯಿತು, ಹಾಗಾಗಿ ಇವತ್ತು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಂತಂದರೆ, ನಾನು ಅದಕ್ಕೆ ಏನು ಕೇಕ್ ಮಾಡೋಕ್ಕೆ ಏನೇನೆಲ್ಲ ಬೇಕು ಅಂತ ಎಲ್ಲ ಬರೆದು ಒಂದು ಲಿಸ್ಟ್ ಮಾಡಿ ಇಟ್ಕೊಂಡು ತರಿಸ್ಕೊಂಡಿದ್ದೆ. ಆದರೆ ಮನೆಯಲ್ಲಿ ಅಷ್ಟೊಂದೇನು ಇಲ್ಲ ಅಂತೇನಿರಲಿಲ್ಲ, ಗೋಧಿ ಹಿಟ್ಟು ಇತ್ತು. ಒಂದು ಅರ್ಧ ಐಟಮ್ಸ್ ತರಿಸಿದ್ದೀನಿ, ಅರ್ಧ ಐಟಮ್ಸ್ ಮನೆಯಲ್ಲೇ ಇದ್ದದ್ದೇ. ಅಡುಗೆ ಸೋಡಾ ಈ ಥರದ್ದು ತೋರಿಸ್ತೇನೆ ನಿಮಗೆ, ಏನೇನೆಲ್ಲ ಐಟಮ್ಸ್ ಬೇಕು ಅಂತ ಮಾಡುವಾಗ ತೋರಿಸ್ತೇನೆ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಫಸ್ಟಿಗೆ ಆ ನೀರು ಚೇಂಜ್ ಮಾಡ್ತೀನಿ. ತುಂಬ ದಿವಸ ಆಯಿತು, ನೀರೆಲ್ಲ ಕಡಿಮೆ ಆಗಿದೆ. ಸೊ ಫಸ್ಟ್ ಅದನ್ನು ಚೇಂಜ್ ಮಾಡಿಬಿಡ್ತೀನಿ. ಬಟ್ಟೆನ ಒಣಗಾಕ್ಲಿಕ್ಕೆ ಇದೆ, ಅದನ್ನು ಚೇಂಜ್ ಮಾಡಿ ಬಟ್ಟೆನ ಒಣಗಾಕ್ಬಿಡ್ತೀನಿ. ಈ ಗಿಡ ಏನಾಗ್ತಿದೆ ಅಂದರೆ, ಅದು ಅದ್ರ ಕೆಳಗಡೆ ಅದು ಬೇರೆಲ್ಲ ಇರುತ್ತಲ್ವ, ಅದೆಲ್ಲ ಕೊಳ್ತಾಗೆ ಆಗ್ತಾಯಿದೆ. ಅದರಲ್ಲಿ ಏನಿಲ್ಲ ಶಕ್ತಿ, ಒಂಥರ ಮೇಲೆ ಮಾತ್ರ ಸರಿ ಇರುತ್ತೆ, ಕೆಳಗಡೆ ಸಣ್ಣ ಆಗ್ತಾನೇ ಬರ್ತಿದೆ. ನೋಡ್ಬೋದು ನೀವು. ಇದೇನಾದರೂ ನಿಮಗೆ ಇದ್ರದ್ದೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ತುಂಬ ದೊಡ್ಡದಿತ್ತು, ಅದೆಲ್ಲ ಕೆಳಗಡೆಯಿಂದ ಸತ್ಕೊಂಡು ಬರ್ತಾನೇ ಇದೆ. ನಾನು ಅದನ್ನು ಕಟ್ ಮಾಡ್ತೀನಿ, ಆದರೆ ಕಟ್ ಮಾಡಬೇಕಾ ಬೇಡವಾ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮಿಂದ ನಾನು ಅದನ್ನು ಇದು ಮಾಡ್ತೀನಿ. ಇದು ಏನಂದರೆ, ನಾನು ನನ್ನ ಹಸ್ಬೆಂಡಿಗೆ ಒಂದು ಗಿಫ್ಟನ್ನು ಕೊಟ್ಟಿದ್ದೆ. ಅದು ಬಲ್ಬ್ ಥರ ಇತ್ತು, ಅದ್ರ ಒಳಗಡೆ ಈ ಥರ ಒಂದು ಸಣ್ಣದಾಗಿರೋ ಗೊಂಬೆ ಇತ್ತು. ಆ ಬಲ್ಬನ್ನು ಚಿಂಟು ಏನು ಮಾಡಿದ್ದಾನೆ ಅಂದರೆ, ಡೈಲಿ ಅದನ್ನು ಹಿಡ್ಕೊಂಡು ನೆಲಕ್ಕೆ ಹೊಡೆದು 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 ಅದೊಂದು ತುಂಬ ದಿವಸ ಆಯಿತು ಹೊಡೆದು ಹೊಡೆದು, ಮತ್ತು ಲಾಸ್ಟಿಗೆ ಅದೆಲ್ಲ ತುಂಡಾಯಿತು. ಹಾಗಾಗಿ ಇದು ಹೊರಗಡೆ ಬಂತು. ಅದನ್ನು ನೀರಲ್ಲಿ ಇಟ್ಟಿದ್ದೇನೆ. ಅದು ಸಹ ಎಷ್ಟು ಕ್ಯೂಟಾಗಿದೆ. ನಾನು ನೀರು ಇಷ್ಟಿಷ್ಟೇ ಹಾಕಿದ್ದೀನಿ, ಯಾಕಂದರೆ ಇದು ಗಿಡ ಸ್ವಲ್ಪ ಸಣ್ಣದಿದೆ, ಹಾಗಾಗಿ ಫುಲ್ ಹಾಕಿದರೆ ಇದು ಎಲೆಗಳೆಲ್ಲ ಅದರೊಳಗೆ ಮುಳುಗೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ನೀರು ಕಡಿಮೆ ಹಾಕಿದ್ದೀನಿ. ಮತ್ತು ಈ ಕಲ್ಲುಗಳನ್ನೆಲ್ಲ ಅದಕ್ಕೆ ಇಟ್ಟು ಅದಕ್ಕೆ ಸಪೋರ್ಟ್, ಗಿಡಕ್ಕೆ ಸಪೋರ್ಟ್ ಕೊಟ್ಟು ಈ ಕಲ್ಲುಗಳನ್ನು ನಿಧಾನದಲ್ಲಿ ಇಟ್ಟಿದ್ದೇನೆ. ತುಂಬ ದಿವಸ ಆಯಿತು, ಒಂದು 4-5 ತಿಂಗಳಾಯ್ತು ಇದನ್ನು ತಗೊಂಡು. ಚೆನ್ನಾಗಿ ಬಂದಿದೆ, ಆದರೆ ಅದು ಹಿಂದೆದೇನೋ ಕೊಳಿತಾ ಇದೆ, ಏನಕ್ಕೆ ಗೊತ್ತಿಲ್ಲ. ಏನಾದರೂ ಗೊತ್ತಿದ್ದರೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ನಾನೀಗೇನು ಮಾಡ್ತೀನಿ ಅಂದರೆ, ಫಸ್ಟಿಗೆ ಹಾಲು ಬೇಕು ಅದಕ್ಕೆ ಮೇಯ್ನ್. ಬಿಸಿ ಮಾಡಿ ತಣ್ಣಗಾಗಿರೋ ಹಾಲು ಬೇಕು ಅದಕ್ಕೆ. ಅದಕ್ಕೋಸ್ಕರ ಈಗಲೇ ಬಿಸಿ ಮಾಡಿ ತಣ್ಣಗಾಕಿಟ್ಬಿಡ್ತೀನಿ. ಮತ್ತು ತಣ್ಣಗಾಕಿಟ್ಟು ಬಟ್ಟೆ ಒಣಗಾಕೋಷ್ಟ್ರೊಳಗಡೆ ಅದು ತಣ್ಣಗಾಗುತ್ತೆ, ಆಮೇಲೆ ಬೇಕಾದರೆ ಮಾಡ್ಕೊಳ್ಬೋದು. ಅದಕ್ಕೆ ಫಸ್ಟಿಗೆ ನಾನೀಗ ಹಾಲು ಬಿಸಿ ಮಾಡಿ ತಣ್ಣಗಾಕಿಡ್ತೀನಿ.
ಇಲ್ಲಿ ನಾನು ಡೈಲಿ ಮನೆಯಲ್ಲಿ ಚಹಾ ಮಾಡಲಿಕ್ಕೆ ಅಂತ ಹಾಲು ತರ್ತಿದ್ವಲ್ವ, ಅದನ್ನೇ 2 ಪ್ಯಾಕೆಟನ್ನು ತಗೊಂಡು ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈಗ ಬಟ್ಟೆ ಎಲ್ಲ ಒಣಗಾಕಿ ಎಲ್ಲ ಕೆಲಸನ ಮುಗಿಸ್ಕೊಂಡು ಇನ್ನೇನು ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಚಿಂಟು ಎದ್ದ. ಈಗ ಅವ್ನು ಕರ್ಕೊಂಡೇ ನಾನು ಮಾಡ್ಕೊಳ್ಬೇಕು ಕೆಲಸನ. ಕೇಕನ್ನು ಕೂಡ ಅವ್ನು ಕರ್ಕೊಂಡೇ ಮಾಡ್ಕೊಳ್ಬೇಕು. ಸೊ ಇಲ್ಲಿದ್ದಾನೆ ನೋಡಿ ಚಿಂಟು. ಸೊ ಇವನನ್ನು ಕರ್ಕೊಂಡೆ ಈಗ ನಾನು ಕೇಕ್ನ ರೆಡಿ ಮಾಡಬೇಕು. ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ, ಫಸ್ಟ್ ಟೈಮ್ ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಚೆನ್ನಾಗಿ ಬರಲಿಲ್ಲ ಅಂದರೆ ಏನಿಲ್ಲ, ಸರಿಯಾಗಿ ಬೈಸ್ಕೊಳ್ಬೇಕಷ್ಟೇ. ಚೆನ್ನಾಗಿ ಬರಲಿಲ್ಲ ಅಂದರೆ ಏನಿಲ್ಲ, <laughs> ಬೈಸ್ಕೊಳ್ಬೇಕಷ್ಟೇ. ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೋ ಹಾಗೆ. ಎಲ್ಲ ಅವ್ರು ಹೇಳಿದ್ದೇನೆ ಹೇಳಿದ್ದಾರೆ, ಎಲ್ಲನೂ ನೀಟಾಗಿ ಹಾಕಿ ಅವ್ರು ಹೆಂಗೆ ಹೇಳ್ತಾರೆ ಹಾಗೇನೆ ಮಾಡ್ತೀನಿ, ನೋಡೋಣ ಬನ್ನಿ. ಫ್ರೆಂಡ್ಸ್, ನಾನೀಗ ಎಲ್ಲ ಏನೇನು ತರಿಸ್ಕೊಂಡಿದ್ದೀನಿ ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಇದು ಗೋಧಿ ಹಿಟ್ಟು. ನಾವೀಗ ಗೋಧಿ ಹಿಟ್ಟಲ್ಲಿ ಕೇಕ್ ಮಾಡೋದ್ರಿಂದ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಮೊಸರು, ಆಮೇಲೆ ಇಲ್ಲಿ ತುಪ್ಪ, ಹಾಲು, ಸೂರ್ಯಕಾಂತಿ ಎಣ್ಣೆ, ಮತ್ತು ಇದು ಅಡಿಗೆ ಸೋಡಾ, ಕಸ್ಟರ್ಡ್ ಪೌಡರ್, ಇದು ಸಕ್ಕರೆ. ಈಗ ಮನೆಯಲ್ಲಿ ಇರುವಂಥ ಸಾಮಗ್ರಿ ಅಂದರೆ ಏನಂದರೆ ಗೋಧಿ ಹಿಟ್ಟು, ಮೊಸರು, ಸಕ್ಕರೆ, ಮತ್ತು ಅಡುಗೆ ಎಣ್ಣೆ, ಸೋಡಾ, ಹಾಲು, ಇದೆಲ್ಲ ಮನೆಯಲ್ಲಿ ಮಾಮೂಲಾಗಿ ಇದ್ದೇ ಇರುತ್ತೆ. ನಾನೀಗ ಎಕ್ಸ್ಟ್ರಾ ತರಿಸ್ಕೊಂಡಿದ್ದೇನೆಂದರೆ ಇದು ಒಂದು ತುಪ್ಪ, ಇದೆರಡನ್ನು ಮಾತ್ರ ನಾನು ತರಿಸ್ಕೊಂಡಿದ್ದು. ಇದು ಕಸ್ಟರ್ಡ್ ಪೌಡರ್ ಮತ್ತು ತುಪ್ಪನ ನಾನು ತರಿಸ್ಕೊಂಡಿದ್ದೀನಿ ಅಷ್ಟೇ, ಮತ್ತೇನು ಬೇರೆ ಎಕ್ಸ್ಟ್ರಾ ತರಿಸ್ಕೊಂಡಿಲ್ಲ. ಇದೆಲ್ಲ ಮನೆಯಲ್ಲಿರುವ ಸಾಮಗ್ರಿಗಳಲ್ಲೇ ಮಾಡ್ತಾ ಇರೋದು. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆನ ಇಟ್ಕೊಳ್ಬೇಕು. ಗ್ಯಾಸ್ನ ಸ್ಲೋದಲ್ಲೇ ಇಟ್ಟು ಒಂದು ಅರ್ಧ ಗಂಟೆ ಪಾತ್ರೆನ ಬಿಸಿ ಮಾಡ್ಕೊಳ್ಬೇಕು. ಅದರೊಳಗಡೆ ಒಂದು ಸ್ಟ್ಯಾಂಡನ್ನು ಇಡಬೇಕು. ಸ್ಟ್ಯಾಂಡ್ ಸಿಗುತ್ತೆ, ನನ್ನ ಹತ್ರ ಸ್ಟ್ಯಾಂಡ್ ಇರಲಿಲ್ಲ, ಹಾಗಾಗಿ ಒಂದು ಸಣ್ಣ ಅದೊಂದು ಪ್ಲೇಟ್ನ ಇಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಕರೆಕ್ಟ್ ಆಗುವಂಥ ಒಂದು ಮುಚ್ಚಿ ಒಂದು ಅರ್ಧ ಗಂಟೆ ಇಡುವಷ್ಟರೊಳಗಡೆ ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಂಡ್ಬಿಡೋಣ. ಕೇಕ್ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಈಗ ಒಂದು ಮಿಕ್ಸರ್ ಬೌಲ್ಗೆ ನಾವೊಂದು ಅಳತೆ ಕಪ್ಪನ್ನ ತಗೊಳ್ಬೇಕಾಗುತ್ತೆ. ಅದೇ ಒಂದು ಅಳತೆ ಕಪ್ಪಲ್ಲೇ ನಾವೆಲ್ಲ ಮೆಜರ್ಮೆಂಟನ್ನು ಮಾಡ್ಕೊಳ್ಬೇಕು. ಈಗ ನಾನು ಈ ಕಪ್ಪನ್ನು ತಗೊಂಡು ಅದರಲ್ಲಿ ಅರ್ಧ ಕಪ್ಪು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಫುಲ್ ಕಪ್ಪು, ಅದೇ ಕಪ್ಪಲ್ಲಿ ಒಂದು ಫುಲ್ ಕಪ್ನ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಆ ಕಪ್ಪಲ್ಲಿ ಫುಲ್ ಕಪ್ ಹಾಕಿದಾದಮೇಲೆ ಮತ್ತೆ ಒಂದು ಸ್ಪೂನ್ ಅಥವಾ 2 ಸ್ಪೂನು ಸಕ್ಕರೆ ಹಾಕಬೇಕಾಗುತ್ತೆ. ಅಂದರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗುತ್ತೆ. ಮತ್ತು ಅದನ್ನು ಫುಲ್ ಚೆನ್ನಾಗಿ ಗ್ರೈಂಡರ್ ಸಕ್ಕರೆ ಎಲ್ಲ ಕರಗುವ ತನಕ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಗ್ರೈಂಡ್ ಮಾಡಿಕೊಂಡು ಅದನ್ನೀಗ ಇನ್ನೊಂದು ಬೌಲ್ಗೆ ಎತ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸರ್ ಬೌಲಲ್ಲಿ ಇದ್ದುದನ್ನೆಲ್ಲ ತೆಗೆದು ಹಾಕಿ ಈಗ ಸೂರ್ಯಕಾಂತಿ ಎಣ್ಣೆಯನ್ನು 4 ಸ್ಪೂನ್ ಹಾಕ್ಕೊಳ್ಬೇಕು. 4 ಸ್ಪೂನ್ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಆಗಾಗ ಚೀಟಿನ ಬರೆದದ್ದು ನೋಡ್ತಾನೇ ಇದ್ದೆ. ಮತ್ತು ಈಗ ಅದೇ ಕಪ್ಪಲ್ಲಿ 2 ಕಪ್ಪು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೇಕು. 2 ಕಪ್ಪು ಗೋಧಿ ಹಿಟ್ಟನ್ನು ಅದು ನೀವು ಜರಡಿ ಇಟ್ಕೊಳ್ಬೇಕು. ನಾನು ಜರಡಿ ಹಿಡ್ದದದು, ಹಾಗಾಗಿ ಹಾಗೆ ಹಾಕ್ಕೊಂಡೆ. ಮತ್ತು ವಾಪಸ್ ಚೀಟಿನ ನೋಡಿ ಮತ್ತೇನಾದರೂ ಹಾಕಬೇಕಾ ಅಂತ ನೋಡಿದೆ, ಏನಿರಲಿಲ್ಲ. ಅದು ಎಲ್ಲ ಮಿಕ್ಸ್ ಮಾಡಿ ಹಾಕಬೇಕು ಅಂತ ಇದ್ದದ್ದು. ನಾನು ಸ್ಟೆಪ್ ಬೈ ಸ್ಟೆಪ್ ಬರೆದುಕೊಂಡು ಇಟ್ಕೊಂಡಿದ್ದೆ. ಸೊ ಅದೆಲ್ಲ ಮಿಕ್ಸ್ ಮಾಡಿಕೊಂಡಾದಮೇಲೆ ಈಗ ಅರ್ಧ ಕಪ್ ಹಾಲು ಹಾಕಬೇಕಂತೆ. ನಾನು ಅರ್ಧ ಕಪ್ ಹಾಲನ್ನು ತಗೊಂಡು ಇದನ್ನು ಸ್ವಲ್ಪ ಹಾಕಿ, ಅರ್ಧ ಕಪ್ ಹಾಲು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಇನ್ನೂ ಸ್ವಲ್ಪ ಹಾಕಬೇಕಂತೆ. ಸೊ ಅದಕ್ಕೋಸ್ಕರ ನಾನು ಅರ್ಧ ಹಾಲನ್ನು ಹಾಕಿ ಸ್ವಲ್ಪ ಎತ್ತಿಟ್ಟಿದ್ದೆ. ಮತ್ತು ಅದನ್ನು ವಾಪಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂಚೂರು ಗಂಟಿಲ್ದೇ ಮಿಕ್ಸ್ ಮಾಡ್ಕೊಳ್ಬೇಕು. ಏನಾದರೂ ಸಣ್ಣ ಸಣ್ಣದು ಉಂಡೆ ಉಂಡೆ ಥರ ಇರಬಾರ್ದು. ಮತ್ತು ವಾಪಸ್ ಚೀಟಿಲಿ ನೋಡುವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ 1 ಸ್ಪೂನು ತುಪ್ಪ ಹಾಕಬೇಕು. 1 ಸ್ಪೂನ್ ತುಪ್ಪನ ಹಾಕಿಕೊಂಡು ಮೇಲೆ ಒಂದು 2 ಡ್ರಾಪ್ ಹಾಕ್ಕೊಂಡೆ ಅಷ್ಟೇ. ಅದನ್ನು ಮಿಕ್ಸ್ ಮಾಡಿ ಈಗ 2 ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕ್ಕೊಳ್ಬೇಕು. 2 ಸ್ಪೂನು ಕಸ್ಟರ್ಡ್ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನೂ ಗಂಟಿರಬಾರ್ದು, ಸಣ್ಣ ಸಣ್ಣದಿರ್ತದಲ್ವ, ಅದನ್ನು ಈ ಥರ ನಾನು ಸ್ಪೂನಲ್ಲಿ ಇದು ಮಾಡ್ಕೊಳ್ತಾ ಇದ್ದೀನಿ. ಏನೂ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಲಾಸ್ಟಿಗೆ ಸೋಡಾ ಹುಡಿ, ಅಡುಗೆ ಸೋಡಾ ಇರ್ತದಲ್ವ, ಅದನ್ನು ನಾನು ಜರಡಿ ಇಟ್ಕೊಳ್ತಾ ಇದ್ದೀನಿ, ಸಣ್ಣ ಸಣ್ಣ ಗಂಟೆಲ್ಲ ಇರ್ತದೆ ಅಂತ. ಮತ್ತು ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಬೇಕಂತ ಹೇಳಿದ್ರು ಅವರು. ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು, ಕೇಕ್ ಪ್ಯಾಟರ್ನ್ ರೆಡಿ ಆಗೋಗುತ್ತೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ಟೀಲ್ ಪಾತ್ರೆನ ತಗೊಂಡಿದ್ದೀನಿ. ಅವರು ಇನ್ನೊಂದು ಯಾವುದೋ ಅಲ್ಯೂಮಿನಿಯಮ್ ಏನೋ ಹೇಳಿದರು, ನಾನು ಅದಿಲ್ಲ, ಹಾಗಾಗಿ ಸ್ಟೀಲ್ ಪಾತ್ರೆ ತಗೊಂಡು ಅದರೊಳಗಡೆ ಸ್ವಲ್ಪ 1 ಸ್ಪೂನ್ ತುಪ್ಪನ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಹರಡ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಮೈದಾ ಹಿಟ್ಟು ಹಾಕಲಿಕ್ಕೆ ಹೇಳಿದ್ರು ಅವರು ಹುಡಿನ, ಆದರೆ ಮೈದಾ ಹಿಟ್ಟು ಇರಲಿಲ್ಲ, ಹಾಗಾಗಿ ಇದ್ದದ್ದು ಗೋಧಿ ಹಿಟ್ಟು ಅದನ್ನೇ ಫುಲ್ ಸ್ಪ್ರೆಡ್ ಮಾಡಿ ಈ ಥರ ಉಳ್ದದನ್ನೆಲ್ಲ ತೆಗೆದು ಹಾಕ್ಕೊಳ್ಬೇಕು. ಈಗ ಮಾಡಿಟ್ಕೊಂಡಿದ್ವಲ್ಲ ಕೇಕ್ ಪ್ಯಾಟರ್ನ, ಅದನ್ನು ಎಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಬಾಚಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದೆರಡು ಮೂರು ಸರ್ತಿ ಈ ಥರ ಟ್ಯಾಪ್ ಮಾಡಬೇಕಂತೆ, ಅದರೊಳಗಡೆ ಏನೋ ಬಬ್ಬಲ್ ಇರುತ್ತಂತೆ, ಅದೆಲ್ಲ ಹೋಗುತ್ತಂತೆ. ಆಗಲೇ ನಾವು ಪಾತ್ರೆನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಟಿದ್ವಿ. ಸೊ ಈಗ ಅದು ಸರಿಯಾಗಿ ಬಿಸಿ ಆಗಿದೆ. ಈಗ ಅದನ್ನು ನಿಧಾನಕ್ಕೆ ಮೇಲ್ಗಡೆ ಇರೋದನ್ನು ತೆಗೆದು ಅದರೊಳಗಡೆ ಈಗ ಕೇಕ್ ಪ್ಯಾಟರ್ನ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ಇಟ್ಕೊಳ್ತಾ ಇದ್ದೀನಿ. ನಾನೇನಂತಂದರೆ ಏನಾದರೂ ಸ್ಪೆಷಲ್ ಮಾಡಬೇಕಾದ್ರೆ ಏನಾದರೂ ಒಂದು ಆಗೇ ಆಗುತ್ತೆ. ಸೊ ಅದಕ್ಕೋಸ್ಕರ ಅದರೊಳಗಡೆ ಅದು ಬಟ್ಟೆ ಬಿದ್ದುಬಿಡ್ತು ಸ್ವಲ್ಪ.
ಅದನ್ನು ಮತ್ತೆ ವಾಪಸ್ ಸರಿ ಮಾಡಿಕೊಂಡು ವಾಪಸ್ ಲಿಡ್ಡನ್ನ ಸರಿಯಾಗಿ ಕ್ಲೋಸ್ ಮಾಡಿದ್ದೆ. ಕ್ಲೋಸ್ ಮಾಡಿದ ಮೇಲೆ ಅದ್ರ ಮೇಲೆ ಏನಾದರೂ ಒಂದು ವಸ್ತುನ ಇಡಬೇಕು ಅಂತ ಇದನ್ನು ಇಡ್ತಾ ಇದ್ದೆ. ಆದರೆ ಅದು ನಿಲ್ತಾನೇ ಇಲ್ಲ, ಅದು ಓಡ್ತಾನೆ ಇತ್ತು. ಸೊ ಅದಕ್ಕೋಸ್ಕರ ಅದ್ರ ಜೊತೆಗಿದ್ದದನ್ನು ಅದರೊಳಗೆ ಇಟ್ಟೆ. ಮತ್ತು ಅದು ಫೈನಲಿಗೆ ನಿಂತು.
ನಾನು ಅದನ್ನು ಒಂದೊಂದು ಐಟಮ್ಸ್ ಹಾಕಬೇಕಾದ್ರೂ ದೇವ್ರ ನೆನೆಸ್ಕೊಂಡೇ ಹಾಕ್ತಾಯಿದ್ದೆ, ಚೆನ್ನಾಗಿ ಬರಲಿ ಚೆನ್ನಾಗಿ ಬರಲಿ ದೇವ್ರೆ ಅಂತ. ನೋಡೋಣ ಹೆಂಗಾಗುತ್ತೆ ಅಂತ ಫೈನಲಾಗಿ ಇಟ್ಟಿದ್ದೀನಿ. ಈಗ ಅದನ್ನು ಈಗ ಟೈಮ್ ಕರೆಕ್ಟ್ 4 ಗಂಟೆ ಆಗಿದೆ. ನಾವು 4:29, 4:25ಕ್ಕೆ ಅಂದರೆ ಒಂದು 30 ಮಿನಿಟ್ಸ್ ಅಂದರೆ ಒಂದು ಅರ್ಧ ಗಂಟೆನೇ ಲೋ ಫ್ಲೇಮಲ್ಲಿ ಇಡಬೇಕಂತೆ ಅದನ್ನು. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಅಲ್ಲಿ ಫುಲ್ ಸೆಕೆ ಇತ್ತು, ಅಲ್ಲಿ ಫ್ಯಾನ್ ಗಾಳಿ ಬರೋದೇ ಇಲ್ಲ. ಹಾಗಾಗಿ ಇಷ್ಟೊಂದು ಬೆವತ್ಬಿಟ್ಟೆ. ಚಿಂಟುನು ಆಗಾಗ ಅಲ್ಲಿ ಉಪದ್ರ ಮಾಡ್ತಾ ಇದ್ದ, ಈಗಲೂ ಉಪದ್ರ ಮಾಡ್ತಾನೆ ಇದ್ದಾನೆ. ಕೇಕ್ ತಿಂತಿ? ಕೇಕ್ ತಿಂತೀಯನ? ನಾನು ಮಾಡ್ತೀನಿ ಕೇಕ್. ಎದ್ದೇಳು, ಏನು ನಿನ್ನ ಅವಸ್ಥೆ?
ಫ್ರೆಂಡ್ಸ್, ನನಗೆ ತಾಳ್ಮೆನೇ ಇಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಅದನ್ನು ಎಷ್ಟು ಸಲ ತೆಗ್ದಿದ್ದೀನಂದರೆ ಒಂದು 3 ಸಲ ತೆಗೆದೆ, 3-4 ಸಲನೇ ತೆಗೆದು ನೋಡಿದ್ದೀನಿ. ಸುತ್ತು ಸರಿ ಬೇಯ್ತಿತ್ತು, ಆದರೆ ಮಧ್ಯದಲ್ಲೇ ಸರಿ ಬೇಯ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಒಂದು ನನಗೆ ತಾಳ್ಮೆನೇ ಇಲ್ಲ. ಸೊ ನೀವೇನಾದರೂ ಕೇಕ್ ಮಾಡಿದರೆ ತೆಗಿಲೇಬೇಡಿ, ಒಂದು 30 ನಿಮಿಷ 40 ನಿಮಿಷ ತೆಗಿಲೇಬೇಡಿ ಅದನ್ನು. ನಾನು ತೆಗೆದು ಲಾಸ್ಟಿಗೆ ಈಗ ನೋಡಿ ಸರಿಯಾಗಿ ಪರ್ಫೆಕ್ಟಾಗಿ ಬೆಂದಿದೆ. ನಾನೀಗ ಇದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಇದು ಏನು ಮಿಸ್ಟೇಕ್ ಅಂದರೆ, ನಾನು ಮಾಡಿರೋ ಮಿಸ್ಟೇಕ್, ಅದರ ಒಳಗಡೆ ಇರ್ತೀವಲ್ವ ಸ್ಟ್ಯಾಂಡ್, ಅದು ಏನಂದರೆ ಮಧ್ಯದಲ್ಲಿ ಸಹ ಅದು ಹೋಲ್ ಇರಬೇಕು, ಅಂದರೆ ಅದರದ್ದು ಬಿಸಿ ತಾಗ್ತದೆ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಸಹ ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು, ಅದಕ್ಕೋಸ್ಕರ ಅದನ್ನು ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ. ಈಗ ಅದು ತಣ್ಣಗಾಗೋಷ್ಟ್ರೊಳಗಡೆ ನಾನು ಸ್ವಲ್ಪ ಚಾನ ಮಾಡಿಕೊಂಡು ಕುಡಿಬೇಕು ಅಂತ ಆ ಪಾತ್ರೆನೆಲ್ಲ ಎತ್ತಿ ವಾಪಸ್ ಅದು ಸ್ವಲ್ಪ ಹಾಲು ಉಳಿದಿತ್ತಲ್ವ ಅದನ್ನೇ ಇಟ್ಟು ಚಾನ ಸೋಸ್ಕೊಳ್ತಾ ಇದ್ದೀನಿ.
ಸೊ ಚಹಾ ಕುಡ್ಕೊಳ್ತಾ ಚಿಂಟು ಜೊತೆಗೆ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಂಡಿದ್ದೆ. ಚಿಂಟು ನೋಡಿ, ನಾನು ಬಿಸಿ ಇದೆ ಅಂತ ಊದ್ತೀನಲ್ವ, ಸೊ ಅವನು ಅದೇ ರೀತಿಯೇ ಉಫ್ ಉಫ್ ಅಂತ ಊದ್ತಾನೆ ಇದ್ದ.
A few moments later.
Final ಆಗಿ ಎಲ್ಲ ತಣ್ಣಗಾಗಿದೆ. ನನಗೆ ಇದನ್ನು ಅದೇ ಎಲ್ಲನೂ ಚೆನ್ನಾಗಿ ಸುತ್ತು ಬಿಟ್ಕೊಂಡ್ಬಿಟ್ಟಿತ್ತು. ಆದರೂ ಇನ್ನೊಮ್ಮೆ ನಾವು ಬಿಡಿಸ್ಬೇಕಲ್ವ ಸುತ್ತು, ಏನಾದರೂ ಅಂಟ್ಕೊಂಡಿದ್ರೆ ಅಂತ ನಾನು ಚಾಕುವಲ್ಲಿ ಎಲ್ಲನೂ ನೀಟಾಗಿ ಬಿಡಿಸ್ಕೊಂಡು ಈಗ ಇನ್ನೊಂದು ಪ್ಲೇಟಿಗೆ ಈ ಕಡೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದೀನಿ ಅನ್ನೋ ಥರ ಖುಷಿ ಫೀಲ್ ಆಗ್ತಿತ್ತು. ನಾನು ತೆಗೆದಾಗ ಒಂಥರ ಖುಷಿ ಆಯಿತು ನೋಡಿ, ಏನು ಅಂಟ್ಕೊಂಡೇ ಇಲ್ಲ, ಎಲ್ಲ ಅದಾಗ ಅದೇ ಬಿಟ್ಕೊಂಡ್ಬಿಟ್ಟಿತ್ತು. ಆಲ್ರೆಡಿ ನಾವು ಸ್ವಲ್ಪ ಹಿಟ್ಟು ಹಾಕಿದ್ವಲ್ವ, ಅದಾಗ ಅದೇ ಬಿಟ್ಕೊಂಡ್ಬಿಟ್ಟಿತ್ತು. ಏನಂದರೆ ಇದು ಸ್ಪಾಂಜಿ ಥರನೇ ಬಂದಿದೆ, ಏನು ಇದಿಲ್ಲ, ಬೇಕ್ರಿ ಸ್ಟೈಲಲ್ಲೇ ಬಂದಿದೆ. ಆದರೆ ಒಂದು ಟೇಸ್ಟ್ ಚೆನ್ನಾಗಿರಲಿಲ್ಲ. ನಾನು ಈಗ ವಾಯ್ಸ್ ಅದನ್ನು ತಿಂದು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ.
ಫ್ರೆಂಡ್ಸ್, ಈಗ ನನ್ನ ಹಸ್ಬೆಂಡ್ ಬರೋ ಟೈಮ್ ಆಗಿದೆ ಆಲ್ರೆಡಿ. ಈಗ ಅಲ್ಲಿ ತನಕನೂ ನಾನು ಕಾದಿದ್ದೀನಿ ಇದನ್ನು ಕಟ್ ಮಾಡೋದಕ್ಕೆ. ಸೊ ನಾನೇ ಮಾಡಿದ್ದ ಅಂತ ನನಗೆ ಡೌಟ್ ಆಗ್ತಾಯಿದೆ. ತುಂಬ ಸ್ಪಾಂಜಿಯಾಗಿದೆ. ನಾನು ಮತ್ತೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡ್ಬೋದು. ಟ್ರೈ ಮಾಡಿ ಕೂಡ ಯಾವಾಗಾದರೂ ಒಂದು ಸಲ ಟ್ರೈ ಮಾಡಲೇಬೇಕು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆದರೆ ಏನಂದರೆ ನನಗೆ ತುಂಬ ಅಂದರೆ ತುಂಬ 1 ಗಂಟೆ ಮೇಲೆ 1.5 ಗಂಟೆನೇ ಹಿಡ್ದಿದೆ ಇದಕ್ಕೆ ಬಿಸಿ ಹಿಟ್ಟಾದಮೇಲೆ. ಅದು ಏನಂದರೆ ನಾವು ಫುಲ್ಲು ಸ್ಲೋ ಇದರಲ್ಲೂ ಇಡಬಾರ್ದು, ಗ್ಯಾಸ್ನ ಫುಲ್ ಹೈ ಫ್ಲೇಮ್ನಲ್ಲೂ ಇಡಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಬೇಗ ಆಗುತ್ತೆ. ಆದರೆ ನಾನು ಅದನ್ನು ಸರಿಯಾಗಿ ನೋಡ್ಕೊಂಡಿರಲಿಲ್ಲ, ಮತ್ತೆಲ್ಲ ಕರೆಕ್ಟಾಗಿ ಆಗಿದೆ. ಸೊ ಈಗ ಅವರು ಬರೋ ಹೊತ್ತಾಗಿದೆಲ್ಲ, ಹಾಗಾಗಿ ನಾನು ಮಿಲ್ಕಿ ಬಾರ್ ತರಲಿಕ್ಕೆ ಹೇಳಿದ್ದೆ ಅವರಿಗೆ. ಅವರು ಡೈರಿ ಮಿಲ್ಕ್ ತಗೊಂಡು ಬಂದಿದ್ದಾರೆ. ಇದಕ್ಕೆ ವೈಟ್ ಕಲರಲ್ಲಿ ಏನಾದರೂ ಮೇಲ್ಗಡೆ ಡಿಸೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವರು ಮಿಲ್ಕಿ ಬಾರ್ ತಂದಿದ್ದಾರೆ. ಅದು ಸೊ ಅದರಲ್ಲೇ ಇದನ್ನು ಫುಲ್ ಮೇಲ್ಗಡೆ ಇದನ್ನು ಒಂದೆರಡು ಕಟ್ ಮಾಡಿ ಕೇಕ್ ಯಾವ ಥರ ಮಾಡ್ತಾರೆ ಅದೇ ಥರನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕ್ರೀಮು ಮಾಡೋಕ್ಕಾಗಲ್ಲ, ನಾನು ಬೆಣ್ಣೆ ಬೇಕು ಅದಕ್ಕೆ, ಕ್ರೀಮ್ ಮಾಡಲಿಕ್ಕೆ ಬೆಣ್ಣೆ ಮೇನು ಬೇಕಂತೆ. ಅದಕ್ಕೆ ನಾನು ಅದನ್ನು ಏನೋ ಬೇಡ, ಹಾಗಾಗಿ ಇದರಲ್ಲೇ ಮಾಡಿದರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಅದನ್ನು ಸಹ ರೆಡಿ ಮಾಡೋಣ ಬನ್ನಿ.
ಆಗಲೇ ನಾನು ಡೈರಿ ಮಿಲ್ಕ್ನ ಬಿಸಿ ನೀರಲ್ಲಿ ಇಟ್ಟಿದ್ದೆ. ಸೊ ಅದೆಲ್ಲ ಮೆಲ್ಟ್ ಆಗಿತ್ತು. ಈಗ ಅದನ್ನು ಹಾಕ್ಕೊಂಡು ಇದಕ್ಕೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಫುಲ್ ಸ್ಪ್ರೆಡ್ ಮಾಡ್ಕೊಂಡಿದ್ದಾದಮೇಲೆ ವಾಪಸ್ ಅದು ಮೇಲಿದು ಇರ್ತಲ್ವ, ಅದನ್ನು ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ಅದ್ರ ಮೇಲೂ ಸ್ವಲ್ಪ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಅವರು ಬಂದಾದಮೇಲೆ ತಗೊಂಡು ಬಂದಿದ್ರು ಒಂದು, ಅದನ್ನು ವಾಪಸ್ ಮೆಲ್ಟ್ ಮಾಡಿಕೊಂಡು ಏನೇನೋ ಗೀಚ್ತಾ ಇದ್ದೀನಿ ಅಷ್ಟೇ, ಹ್ಯಾಪಿ ಆ್ಯನಿವರ್ಸರಿ ಅಂತ ಅಷ್ಟೇ. ಮತ್ತು ಸ್ವಲ್ಪ ಡಿಸೈನ್ ಮಾಡಿ ಒಂದು ಹಾರ್ಟ್ ಸಿಂಬಲ್ ಕೊಟ್ಟೆ. ಮತ್ತು ಇಷ್ಟೇ ರೆಡಿ ಆಗೋಯಿತು. ಟೇಸ್ಟ್ ನಾನು ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ನನಗೇನೋ ಇಷ್ಟ ಆಗಲಿಲ್ಲ. ಕೇಕ್ ಸರಿಯಾಗಿ ಬಂದಿದೆ, ಆದರೆ ಗೋಧಿ ಹಿಟ್ಟಿದ್ದು ಟೇಸ್ಟ್ ನನಗೆ ಸರಿ ಅನ್ನಿಸ್ಲಿಲ್ಲ ಅಷ್ಟೇ.
ನೀವು ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟಲ್ಲಿ ಮಾಡಿ, ರುಚಿ ಬರ್ಬೋದೇನೋ. ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಚಾಕ್ಲೇಟ್ ತಿಂದು ತಿಂದು ಹಲ್ಲು ಸ್ವಲ್ಪ ಇದಾಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ನನಗೆ ಟೇಸ್ಟ್ ಏನಾದರೂ ಬರಲಿಲ್ಲ ಏನೋ ಗೊತ್ತಿಲ್ಲ, ಸ್ವೀಟ್ ತಿನ್ನೋಕ್ಕಾಗ್ತಿರ್ಲಿಲ್ಲ ಜಾಸ್ತಿ. ಫ್ರೆಂಡ್ಸ್, ಫೈನಲಾಗಿ ನಾವೆಲ್ಲರೂ ಮೂವರು, ನಾನು, ಚಿಂಟು, ಹಸ್ಬೆಂಡ್ ಕೇಕ್ ಕಟ್ ಮಾಡಿ ತಿಂದ್ವಿ, ಎಲ್ಲ ಆಯಿತು. ಇನ್ನು ರಾತ್ರಿ ಊಟಕ್ಕೆ ಅವರ ಫೇವ್ರೆಟ್ ಚಪಾತಿ ಮತ್ತು ಬೇಳೆ ಪಲ್ಯನ ಮಾಡಿದ್ದೆ. ಊಟನೂ ಮುಗಿಸ್ಕೊಂಡು ಈಗ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ. ಹೆಣ್ಮಕ್ಳಿಗೆ ಈ ಥರ ಚಿಕ್ಕ ಪುಟ್ಟ ವಿಷಯಗಳಲ್ಲೇ ತುಂಬ ಅಂದರೆ ತುಂಬ ಹೇಳಲಿಕ್ಕಾಗದೇ ಇರೋಷ್ಟು ಖುಷಿನ ಇರುತ್ತೆ ಅದರಲ್ಲಿ. ನಿಮಗೇನು ಅನಿಸ್ತದೆ ಈ ಮದುವೆ ಅಥವಾ ಆ್ಯನಿವರ್ಸರಿ ಅಂತ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವ್ಲಾಗು ಇಷ್ಟೇ. ನಿಮಗೆ ಸ್ವಲ್ಪನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ನಮ್ಮ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಇದು ಬೆಳಿಗ್ಗೆ ವೀಡಿಯೋ, ಇದೇ ವೀಡಿಯೋಗೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಮಗೆ ನಮ್ಮ ವೀಡಿಯೋಸಲ್ಲಿ ಏನಾದರೂ ಸೇರಿಸಬೇಕು ಅಥವಾ ಏನಾದರೂ ಇದು ಸರಿ ಇಲ್ಲ, ಸೊ ಈ ಥರ ಅಲ್ಲ ಈ ಥರ ಅಂತ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾವು ಅದನ್ನು ತಿದ್ಕೊಳ್ತೀವಿ. ಸೊ ನಿಮಗೆ ನಮ್ಮ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಅದಕ್ಕೆ ಆನ್ಸರ್ ಕೊಡ್ತೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. Thank you for watching. Vlog ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.